ಇವಾಗ ಇದೆ ಬೀಜ ಇಲ್ಲ.
ಈಗೇನು ನೀವು ಕೈಯಾಗ ಹಿಡ್ಕೊಂಡಿದ್ರ ಇದೇನಾ? ಹಾ ಹಾ ಹಾ
ಜನವರಿ ತಿಂಗಳಿಗೆ ಚೆನ್ನಾಗಿ ಬರುತ್ತೆ, ಮಳೆ ಬಂದೈತಲ್ಲ.
ನಮಸ್ಕಾರ ಸ್ನೇಹಿತರೆ, ಬದುಕು ಬೇಸಾಯ ಚಾನಲ್ ಇಂದ ಇವತ್ತು ಹೊಸ ಕೃಷಿ ತೋಟಕ್ಕೆ ಬಂದಿದ್ದೀವಿ. ಯಾರ್ಯಾರು ಹೊಸ ನೋಡ್ತಿದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇವತ್ತು ನೀವು ನೋಡ್ತಿದ್ದೀರಾ ಕನಕಾಂಬರಿ ಬೆಳೆದಿದ್ದಾರೆ ನಮ್ಮ ರೈತರು. ನಾಗಣ್ಣವರೇ ನಮಸ್ಕಾರ.
ನಮಸ್ಕಾರ ಸರ್.
ಇದು ಕನಕಾಂಬರ ಸಸಿ ನೀವು ತೋಟ ಮಾಡಿದ್ದೀರಾ, ನಿಮ್ದು ಪರಿಚಯ ಮಾಡ್ಕೊಡ್ರಿ, ಯಾವ ಊರು ಏನು ಅಂತ.
ಹಾಂ, ಮದಕರಿಪುರ
ಹಾ,
ಊರು.
ಊರು ಮದಕರಿಪುರ ಊರು.
ಹಾಂ, ಜಿಲ್ಲೆ ಚಿತ್ರದುರ್ಗ ತಾಲೂಕು.
ಈ ಕನಕಾಂಬರ ಸಸಿ ನೀವು ನಾಟಿ ಮಾಡಿದಿರಲ್ವಾ, ಇದು ಎಷ್ಟು ಎಕರೆ ಜಮೀನಲ್ಲಿದೆ, ಎಷ್ಟು ಕುಂಟೆಲ್ಲಿದೆ?
ಹಾಂ ಸರ್, 10 ಗುಂಟೆಯಲ್ಲೇ ಇದ್ದಾವೆ.
10 ಗುಂಟೆಲ್ಲಿದೆ.
ನಾವು ಸಸಿ ಮಾಡಿರಲ್ಲ, ಎಲ್ಲ ಲ್ಯಾಟ್ರಲ್ ಎಳೆದು ಎಲ್ಲ ಬೀಜ ತಂದು ಉಗ್ಗಿದ್ವಿ.
ಹಾ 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 ಬೀಜ ತಂದು ಉಗ್ಗಿದ್ರಿ.
ಉಗ್ಗಿದ್ವಿ ನೀರುಳ್ಳಿಗೆ.
ಹಾ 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 ಇದು ನಿಮಗೆ ಹೆಂಗ್ ಗಿಡ ಕಾಣ್ತಾ ಇದೆ? ಇದು ಹಾಕ್ಬಿಟ್ಟು ಎಷ್ಟು ತಿಂಗಳು ಅಥವಾ ಎಷ್ಟು ವರ್ಷದ ಗಿಡ ಇದು?
ಇವಾಗ 6 ತಿಂಗಳು ಉಗ್ಗೆ ಹೂ ಬರ್ತಾವೆ.
ಹಾ ಹಾ ಹಾ
6 ತಿಂಗಳಿಗೆ, 6 ತಿಂಗಳ ನೆಲದ ಭೂಮಿ ಹಾಕಿ 6 ತಿಂಗಳಿಗೆ ಹೂವು ಬರುತ್ತೆ.
ಹೂವು ಬರುತ್ತೆ.
ನಾವು ಹಾಕಿ ಮೂರನೇ ಇವಾಗ 2 ತುಂಬಿ 3ಕ್ಕೆ ಬಿದ್ದೈತಿ.
2 ತಿಂಗಳು 3ಕ್ಕೆ ಬಿದ್ದೈತೆ.
ಈರುಳ್ಳಿ ಹಾಕ್ಬೇಕಾದ್ರೆ ಹಾಕಿದ್ವಿ.
ಹಾ ಹಾ ಇದು ನೀವು ಉಗ್ಗಿದ್ರಲ್ವಾ, ಎಷ್ಟು ದಿನಕ್ಕೆ ಹೂ ಸ್ಟಾರ್ಟ್ ಆಗುತ್ತೆ?
ಅದೇ 6 ತಿಂಗಳಿಗೆ.
6 ತಿಂಗಳಿಗೆ.
6 ತಿಂಗಳಿಗೆ.
ಇದೇನು ಈ ಸೆಂಟ್ರಲ್ಲಿ ಒಂದೊಂದು ಗಿಡ ಇದೆ ಇಲ್ಲ, ಏನ್ ಗಿಡ ಇದು?
ಇದು ಸಸ್ಯ ನೆರಳಿಗೆ ಹೂವು, ನೆರಳಿಗೆ ಹೂವು, ಬಿಸಿಲಿಗೆ ಹೂವು ನೆರಳಿಗಾಗತ್ತಂತಂದು ಬೇಸಿಗೆಯಲ್ಲಿ.
ಸೊಗಸೆ ನೆಳ್ಳಿಗೆ. ಹಾ, ಓಕೆ, ನೆಳ್ಳಲ್ಲಿ ಚೆನ್ನಾಗ್ ಬರುತ್ತೆ ಅಂತ ಹೇಳ್ಬಿಟ್ಟು.
ನೆರಳಲ್ಲಿ.
ಆಯ್ತು, ಈಗ ಇದೇನ ನೀವು ಕೃಷಿ ಮಾಡಿದಿರ ಇದು ಕನಕಾಂಬರದ್ದು, ಕೂಲರ್ ಎಷ್ಟು ಜನ ಬೇಕಾಗ್ತಾರೆ ಬಿಡ್ಸಕ್ಕೆ?
ಹಾಂ, ಕೂಲಿಯರು ದಿನ 150 ರೂಪಾಯಿ ಕೊಡ್ತೀವಿ.
ಹಾ
ಅವರು 1/4 ಕೆಜಿ ಕಟ್ತಾರೆ, ಒಂದು ಅರ್ಧ ಕೆಜಿ ಬಿಡಿಸ್ತಾರೆ.
ಹಾ ಒಂದ್ ಅರ್ಧ ಕೆಜಿ ಬಿಡಿಸ್ತಾರೆ. ಇದು ಒಂದ್ಸರಿ ನೀವು ನಾಟಿ ಮಾಡಿದ್ಮೇಲೆ ಈ ಕನಕಾಂಬರ ಎಷ್ಟು ವರ್ಷದವರೆಗೂ ಇರುತ್ತೆ?
ಚೆನ್ನಾಗಿ ಹೆಂಗ್ ಆರೈಕೆ ಮಾಡ್ತೀವೋ ಹಂಗೆ 10 ವರ್ಷವರೆಗೂ ಬರ್ಬೋದು.
ಹೆಂಗಾರೆ? Okay okay. ಆಮೇಲೆ ಇದಕ್ಕೆ ಏನೇನು ಗೊಬ್ಬರ ಕೊಟ್ಕೊಂತೀರಾ?
DAP ಹಾಕಿದ್ವಿ, ಕೊಟ್ಟಿಗೆ ಗೊಬ್ಬರ ಹಾಕಿದ್ವಿ.
ಹಾ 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 ಹಾ
ಮಾಮೂಲು ಅದೇ ಮಾಮೂಲು ಐತಲ್ರಿ ಗೌರ್ಮೆಂಟ್ ಗೊಬ್ಬರ.
ಹಾ ವಾರಕ್ಕೊಂದ್ಸರಿ ಹೊಡಿತೀರಾ?
ಔಷಧಿ ವಾರಕ್ಕೊಂದ್ಸತಿ ಹೊಡಿತೀವಿ. ಅದು ಬರೇ ಯಾವ್ದಂದ್ರೆ ಜಾಸ್ತಿ ನಾನು ಯೂಸ್ ಮಾಡಿರೋದು ಇದು ನಾಗಾಸ್ತ್ರ ಟೆರರ್ ಗೋಲ್ಡ್.
ಹ್ಮ್ ನಾಗಾಸ್ತ. ಹಾ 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 ಆಯ್ತು. ಇದನ್ನ ಬಿಡ್ಸಕ್ ಎಷ್ಟು ಜನ ಬೇಕಾಗ್ತಾರೆ ಕೂಲರು?
ಅಲ್ಲ, ಬರ್ತಿ ಹೇಳಿದಾಗ ಬರ್ತಿ ಜನ ಬೇಕು. ಒಂದು 5 ಜನ ಇದ್ರು ನಡೀತೈತೆ.
ಹಾ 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 ಈಗ ಏನ್ ಹೂ ಕಾಣ್ತಿದೆ,
ಇವಾಗ ಹೂ ಕಾಣೋದು ನಮ್ಮ ಮನೆಗಳೇ 3 ಬಿಡಿಸ್ತೀವಿ.
ಎಷ್ಟು ಸಿಗುತ್ತೆ ಹೂವು?
1.5-2 ಕೆಜಿವರೆಗೂ ಸಿಗುತ್ತೆ.
1.5-2 ಕೆಜಿವರೆಗೂ ಸಿಗುತ್ತೆ.
ಈ ಮಟ್ಟ ಕಳ್ಳಿದ್ರೆ, ಕಮ್ಮಿ ಇದ್ರೆ ಕಮ್ಮಿ ಆಗ್ತತೆ.
ಹಾ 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 ಓಕೆ. ನೀವು ಲೂಸ್ ಹೂವು, ಸಿಂಗಲ್ ಹೂವು ಕೆಜಿ ಗಟ್ಟಲೆ ಮಾರಾಟ ಮಾಡ್ತೀರಾ ಅಥವಾ ಮಾರ್ಕೆಟ್ ಮಾರಾಟ?
ಮಾರ್ಕೆಟ್ ಮಾರ್ತೀವಿ ಸಹ, ಅಲ್ಲಿ ಭಾರಿ ಮಾರು, ದೊಡ್ಡ ಮಾರು, 10 ಅಡಿ ಸೀದಾ ಹಾಕ್ತಾರೆ ಸರ್ ಅವರು.
ಹಾ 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 1 ಕೆಜಿ ಹೂವಲ್ಲಿ ಎಷ್ಟು ಮಾರಾಗುತ್ತೆ?
ಅದೇ 15 ಮಾರು ಆಗುತ್ತೆ ಅಷ್ಟೇ.
15 ಮಾರಾಗುತ್ತೆ. ರೇಟ್ ಇದೆ ಅಣ್ಣ ಪ್ರೆಸೆಂಟ್?
ಇವಾಗ 100ಕ್ಕೆ ನಿನ್ನೆ 10 ಮಾರಾಗಿತ್ತು. ನಿನ್ನೆ ಮಾರು, ನಿನ್ನೆ ಮೊನ್ನೆ
100ಕ್ಕೆ 10 ಮಾರು. ಹಬ್ಬದ ಟೈಮಲ್ಲಿ ಏನ್ ರೇಟ್ ಸಿಕ್ಕಿತ್ತಣ್ಣ?
ಒಂದ್ಸತಿ 6 ಮಾರು ಕೊಟ್ಟಿದ್ವಿ ಹೋದ ವರ್ಷ ದೀಪಾವಳಿಗೆ 1000 ರೂಪಾಯಿಗೆ 6 ಮಾರಾಗಿತ್ತು.
ಎಷ್ಟು ರೂಪಾಯಿಗೆ? 1000 ರೂಪಾಯಿಗೆ. ಈಗ ಈ ದೀಪಾವಳಿ ಒಳ್ಳೆ ರೇಟ್ ಆಗ್ಬೋದು ಅಂತೀರಾ?
ಆಗ್ಬೋದು, ಮಳೆ ಬೇರೆ ಜಾಸ್ತಿ ಐತೆ, ಆದ್ರೂ ಆಗ್ಬೋದು, ಹೇಳಕ್ಕಲ್ಲ. ಈ ಮಳೆ ಇರೋದ್ರಿಂದನೇ ಹೂವು ಪಾರ್ಸೆಲ್ ಹೋಗ್ತಿಲ್ಲ.
ಅಣ್ಣ, ಈ ಮಳೆ ಜಾಸ್ತಿ, ಈ ವರ್ಷ ಮಳೆ ಜಾಸ್ತಿ ಆಗಿದೆ.
ಹೋದ ವರ್ಷ ಚೆನ್ನಾಗಿ ದುಡ್ಡಾಯ್ತು.
ಈ ಮಳೆ ಜಾಸ್ತಿ ಆಗೋದ್ರಿಂದ ಈ ಕನಕಾಂಬರ ಹೂವಿಗೆ ಏನಾದ್ರು ಜಾಸ್ತಿ ಪ್ರಾಬ್ಲಮ್ ಆಗುತ್ತಾ ಏನು?
ಹ್ಞೂ, ಪ್ರಾಬ್ಲಮ್ ಆಗುತ್ತೆ. ಈ ಮೊಗ್ಗೆಲ್ಲ ಸೀತ್ಕೊಂಡು ಹೋಗುತ್ತೆ.
ಮಗ್ಗು.
ಮೊಗ್ಗು ಇವೆಲ್ಲ ಸೀತ್ಕೊಂಡು ಹೋಗ್ತತೆ.
ಹಾ ಹಾ
ತಿರುಗಿ ಇದೆಲ್ಲ ತೆನೆ ಮರಿಬೇಕು, ಇದೆಲ್ಲ ಕರ್ರಗಾಗತ್ತೆ.
ಹಾ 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 ಹಾ
ಅಯ್ಯೋ, ಇದು ಅರ್ಧಕ್ಕರ್ಧ ಸೀದಾ.
ಓಕೆ ಓಕೆ ನೀವು ಓವರ್ ಆಲ್ ಆಗಿ ಕನಕಾಂಬರದಲ್ಲಿ ಲಾಭ ಇದೆ, ಮಾಡ್ಬೋದು ಅಂತ ಹೇಳ್ತೀರಾ?
ಮನೆಯಲ್ಲಿ ಜನ ಇದ್ರೆ, ಮೂವರ್ ನಾಲ್ವರು ಇದ್ರೆ ಲಾಭ ಐತೆ.
ಮನೆಯಲ್ಲಿ ಜನ ಇದ್ರೆ, ಹಾ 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 ಅಂದ್ರೆ ಎಷ್ಟು ಅಂದ್ರೆ ಕಮ್ಮಿ ಹಾಕೋಬೇಕು ಅಂತ ಹೇಳ್ತೀರಿ ನೀವು ಹೊಲದಲ್ಲಿ?
ಇಲ್ಲಾಂದ್ರೆ ಯಾತು ಬರಲ್ಲ. ಕಮ್ಮಿ ಹಾಕ್ಯಬೇಕು.
ಕಾಲ್ ಎಕರೆಗಿನ ಕಮ್ಮಿ ಇರಬೇಕು.
ಕಮ್ಮಿ ಇರಬೇಕು, ಮನೆಗಳಾರೆ ಮಾಡ್ಕೋಬೇಕು.
ಮನೆಯಲ್ಲಿ ಹಾ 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 ನೀವು ಬರೀ ದುರ್ಗದ ಮಾರ್ಕೆಟ್ ಮಾತ್ರ ಏನ್ ಮಾಡೋದು?
ಮಾರ್ಕೆಟ್ ದುರ್ಗ, ಬೇರೆ ಎಲ್ಲಿ.
ಯಾವ ಟೈಮಲ್ಲಿ ಬಿಡಿಸೋದಿ ಕನಕಾಂಬ್ರನ?
ಬೆಳಿಗ್ಗೆ 6 ಗಂಟೆಯಿಂದ ಸ್ಟಾರ್ಟ್ ಮಾಡ್ತೀವಿ.
6 ಗಂಟೆ ಸ್ಟಾರ್ಟ್ ಮಾಡಿದ್ರೆ ಎಷ್ಟು ಗಂಟೆ ಮುಗಿಯುತ್ತೆ?
10 ಗಂಟೆಗೆ, 10, 10:30 ಕ್ಲೋಸ್.
10, 10:30 ಕ್ಲೋಸ್.
ಹ್ಞೂ, ತಿರ್ಗಾ ಹೋಗಿ ಕಟ್ಟಕ್ಕೆ ಹಾಕ್ಬೇಕು.
ನೆಕ್ಸ್ಟ್. ಹಾ ಹಾ ಹಾ
ಅವನ್ನೆಲ್ಲ ಇಸ್ಕೊಂಬಂದು ತಿರ್ಕೊಂಡು ತಗೊಂಡೋಗ್ಬೇಕು.
ಹಾ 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 ಈ ಮಾರು ಕಟ್ಟಕ್ ಕೊಡ್ತಿರಲ್ಲ, ಅವರಿಗೆ ಕೂಲಿ ಅಥವಾ ದುಡ್ಡು?
ಹಿಂಗೈತೆ ನೋಡ್ರಿ. ಅವ್ರಿಗೆ 100 ರೂಪಾಯಿ ಕೆಜಿ.
100 ರೂಪಾಯಿ ಕಟ್ಟಿದ್ದಕ್ಕೆ?
ಕಟ್ಟಿ 1 ಕೆಜಿ ಕಟ್ಟಿದ್ಕೆ 100 ರೂಪಾಯಿ.
ಓಕೆ ಓಕೆ ಎಷ್ಟು ಮಾರು ಬರೋ ಎಷ್ಟೊತ್ತು?
ಅದೇ ಅವರು ಒಂದು ಮೂರು ಮಾರು ಎರಡು ಮಾರು ಹಾಕ್ತಾವ ಅಷ್ಟೇ.
ಎಷ್ಟು ಗಂಟೆ ನೀವು ಕಟ್ಟಕ್ ಕೊಟ್ರೆ ಎಷ್ಟು ಗಂಟೆಗೆ ವಾಪಸ್ ಕೊಡ್ತಾರ ಅವರು?
1 ಗಂಟೆ ಕೊಡ್ತಾರೆ.
1 ಗಂಟೆ ಕಟ್ ಕೊಡ್ತಾರಾ?
ಒಂದು ಕಾಲು ಕೆಜಿ.
ಹಾ ಹಾ ಹಾ. ಅಂದ್ರೆ ಇದಕ್ಕೆ ನೀರಿನ ವ್ಯವಸ್ಥೆ ಹೇಗೆ?
ನೀರು ಅವಾಗ ಭಾಳ ಕಮ್ಮಿ ಇತ್ತು.
ಹಾ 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 ಹಾ
ಈ ಮಳೆ ಇಲ್ದಾಗ. ಮಳೆ ಕಮ್ಮಿ ಇರೋದ್ರಿಂದ ನಾವು ಲ್ಯಾಟ್ರಲ್ ಎಳ್ದಿದ್ವಿ.
ಲ್ಯಾಟ್ರಲ್ ಎಳ್ದಿದ್ರಾ?
ಹ್ಞೂ, ಲ್ಯಾಟ್ರಲ್ ಎಳ್ದಿದ್ವಿ.
ಲ್ಯಾಟ್ರಲ್ ಎಳೆದ್ಬಿಟ್ಟು ಲ್ಯಾಟ್ರಲ್ ಅಲ್ಲಿ ನೀರ್ ಕೊಡ್ತೀರಾ?
ಎಲ್ಲ ಬೋದ್ ಹೊಡೆದ್ಬಿಟ್ಟು, ಕುಂಟೆ ಪಟ್ಟೆಗೆ ಬೋದ್ ಹೊಡೆದ್ಬಿಟ್ಟು ಒಂದು ಬೋದಿಗೆ ಎರಡು ಲ್ಯಾಟ್ರಲ್ ಎಳ್ದಿದ್ವಿ.
ಹಾ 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 ಹಾ
ಎರಡು. ಒಂದು ಲೈನ್, ಒಂದು ಬೋದಿಗೆ ಎರಡು.
ಹಾ ಹಾ ಎರಡು ಲ್ಯಾಟ್ರಲ್ ಎಳ್ದಿದ್ದೀರಾ?
ಹ್ಞೂ, ಎರಡು.
ಇದು ಈ ಸೊಪ್ಪನ್ನ ಕತ್ತರಿಸಿದ್ರ ಅಥವಾ ಇಷ್ಟೇ ಬೆಳೆದಿರೋದು ಇದು?
ಇಲ್ಲ, ಎಲ್ಲ ಕುರಿಯರಿಗೆ ಕೊಟ್ಟಿದ್ದೀವಿ.
ಹಾ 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 ಸ್ವಲ್ಪ ನೆರಳಿದ್ರೆ ಚೆನ್ನಾಗ್ ಬರುತ್ತೆ ಅಂತ ಬೇಸಿಗೆ ಟೈಮಲ್ಲಿ.
ಕುರಿಯರಿಗೆ. ಹೂವು ಬೇಸಿಗೆ ಟೈಮ್ನಾಗೆ ಹೂವೆಲ್ಲ ಈ ಥರ ಬೆಳ್ಳಗಾಗ್ಬಿಡುತ್ತೆ.
ಹಾ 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 ಹಾ
ಈ ಥರ ಬೆಳಗಾಗುತ್ತೆ. ಬೆಳ್ಳಗಾಗುತ್ತೆ, ಸಣ್ಣ ಹೂವು ಆಗುತ್ತೆ.
ಹಾ ಹಾ ಹ್ಮ್ ಹ್ಮ್ ಸಸಿ ತಂದಾಕಿದ್ದ ಅಥವಾ ಬೀಜದಲ್ಲಿ ಮಾಡ್ಕೊಂಡಿದ್ದ?
ಹಿಂಗೆ ಬರೋಲ್ಲ. ಬೀಜ ಇದು ಬೇರೆ ಹೊಲ್ದಾಗೆ, ನಮ್ದು ಇರಲಿಲ್ಲ.
ಹಾ ಹಾ ಹಾ
ಬೇರೆ ಹೊಲ್ದಾಗೆ ತೆನೆ ತಂದು ಒಂದು ಬೋದ್ ಹೊಡಿ ಎತ್ತದಾಗೆ ಉಳುಮೆ ಹೊಡಿಸಿ ಚೆಲ್ಲಿದ್ವಿ.
ಹಾ ಈಗ ಉದಾಹರಣೆಗೆ ಈ ಬೀಜ ತೋರಿಸ್ರೆ ಎಲ್ಲಿಂದ ಸಿಗುತ್ತೆ, ಹೆಂಗೆ ಅಂತೇಳಿ ಹೊಸಬ್ರು ನೋಡೋರ್ಗೆ, ರೈತರಿಗೆ ಗೊತ್ತಿರುತ್ತೆ, ಹೊಸದಾಗಿ ಯಾರು ನೋಡೋರಿಗೆ ತೋರಿಸಿ.
ಈಗ
ಈಗೇನ್ ನೀವು ಕೈಯಾಗ ಹಿಡ್ಕೊಂಡಿದ್ರೆ ಇದೇನಾ?
ಇವಾಗ ಬೀಜ ಇದೆ, ಬೀಜ ಇಲ್ಲ.
ಹಾ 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 ಸ್ನೇಹಿತರೆ, ಈಗ ನಾನು ಕೈಯಲ್ಲಿ ಏನ್ ಹಿಡ್ಕೊಂಡಿದ್ದೀನಿ, ಇಲ್ಲಿ ಏನೋ ಒಂದೊಂದು ಸಿಂಗಲ್ ಲೇಯರ್ ಕಾಣುತ್ತೆ, ಇದರಲ್ಲೇ ಬೀಜ ಬರುತ್ತೆ.
ಜನವರಿ ತಿಂಗಳಿಗೆ ಚೆನ್ನಾಗಿ ಬರ್ತದೆ. ಮಳೆ ಬಂದೈತಲ್ಲ.
ಇದೇನು ಹಸಿ ಇದೆ ಇದು ಒಳಗಡೆ.
ಮಳೆ ಬರೋದ್ರಿಂದ ಬೀಜ ಇಲ್ಲ.
ಹಾ
ಜನವರಿ ತಿಂಗಳಾಗ್ತಲೂ ಒಳ್ಳೆ ಒಳಗೆ ಬೀಜ ಇರ್ತತೆ.
ಹಾ ಇದೇ ಬೀಜನ ಇವರು ನೆಕ್ಸ್ಟ್ ಸಸಿ ಮಾಡ್ಕೊಂತಾರೆ ಈ ಬೀಜದಲ್ಲಿ.
ಬೀಜ ಮಾಡ್ಕೊಂತೀವಿ.
ಹಾ, ಆಮೇಲೆ ಇದನ್ನ
ಈ ತೆನೆನೆ ಮುರ್ಕೊಂಬಿಟ್ಟು ಇಕ್ಕೊಂಬಿಟ್ಟು ಒಣಗ್ಸ್ಕೊಂಡು ತಿರ್ಗಾ ಹೊಲ್ದಾಗ ಹೋಗ್ತೀವಿ.
ಹಾ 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 ಓಕೆ. ಕಾಣ್ತಿದ್ರೆ ಇದೇ ತರ ತೆನೆಗಳನ್ನ ಕಿತ್ಕೊಂಡ್ಬಿಟ್ಟು ಇದರಲ್ಲೇ ಬೀಜ ಮಾಡಿ ಉಕ್ಕೊಂತಾರೆ.
ತೆನೆ
ಆಕಸ್ಮಿಕ ನೀವು ಕೀಳಿದ್ರು ಅದೇ ಹೊಲದ ತುಂಬಾ ಸಿಡಿದ್ಬಿಟ್ಟು ನೆಕ್ಸ್ಟ್ ಇಯರ್ ಅವೇ ಹುಟ್ಟುತ್ತವೆ.
ಹೋಗ್ಬಿಡ್ತಾವ.
ನಾಗರಾಜಣ್ಣ, ಇಷ್ಟೊತ್ತು ನಮ್ಗೆ ಈ ಕನಕಾಂಬರ ಹೂವಿನ ಬಗ್ಗೆ ಒಳ್ಳೆ ಮಾಹಿತಿಯನ್ನು ಕೊಟ್ಟಿದ್ರ. ನಾಗರಾಜ್, ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಹ್ಞೂ, ಧನ್ಯವಾದ, ನಮಸ್ಕಾರ.
ನಮಸ್ಕಾರ ನಾಗರಾಜಣ್ಣವರೇ. Okay, thank you.